ಎಲ್ಲರಿಗೂ ನಮಸ್ಕಾರ. ನಾನು doctor Lakshman Pujar, general physician, Mundargi. ನಾಡಿನ ಸಮಸ್ತ ಜನರಿಗೆ ದೀಪಾವಳಿ ಹಬ್ಬದ ಶುಭಾಶಯಗಳನ್ನು ಕೋರುತ್ತಾ, ಎಲ್ಲರ ಬಾಳಲ್ಲಿ, ಎಲ್ಲರ ಬದುಕಲ್ಲಿ, ಎಲ್ಲರಿಗೂ ಕೂಡ ದೀಪದ ಹಬ್ಬ ದೀಪವನ್ನು ಬೆಳಕನ್ನು ಕೊಡಲಿ ಅಂತ ಈ ಸಂದರ್ಭದಲ್ಲಿ ಆ ದೇವರಲ್ಲಿ ಬೇಡಿಕೊಳ್ಳುತ್ತಾ, ಸುಮಾರು 7 ವರ್ಷಗಳಿಂದ ಮುಂಡರಗಿ ನಗರದಲ್ಲಿ ಫಿಸಿಷಿಯನ್ ಆಗಿ ಜನರ ಸೇವೆಯನ್ನು ಮಾಡ್ತಾ ಬಂದಿರುತ್ತೇನೆ. ಈ ಸಂದರ್ಭದಲ್ಲಿ ಇನ್ನೊಂದು ಖುಷಿ ವಿಚಾರ ಏನಪ್ಪ ಅಂತಂದರೆ, ಒಂದು ಸುಮಾರು 4 ವರ್ಷದಿಂದ ಪೂಜಾರ್ ಎನ್ನುವ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟ್ಲನ್ನು ಮಾಡಿ ಅದರ ಮೂಲಕ ಸಾರ್ವಜನಿಕರ ಸೇವೆಯನ್ನು ಮಾಡುತ್ತಾ ಸುಮಾರು 100 ಜನ ಹಾರ್ಟ್ ಅಟ್ಯಾಕ್ ಪೇಷಂಟ್ಗೆ ನಾನು ಥ್ರೋಂಬೊಲೈಸಿಸ್ ಮಾಡಿರುತ್ತೇನೆ. ಅವೆಲ್ಲವೂ ಕೂಡ ಸಕ್ಸಸ್ ಆಗಿದಾವಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಹಳ ಖುಷಿ ಆಗುತ್ತದೆ. ನಾನು ಪೂಜಾರ್ ಹಾಸ್ಪಿಟ್ಲ್ ಬಂದ್ಬಿಟ್ಟು ಈ ಸದ್ಯಕ್ಕೆ 28 ಬೆಡ್ಡಿನ ಆಸ್ಪತ್ರೆ. ನಮ್ಮಲ್ಲಿ ಸೌಲಭ್ಯಗಳು ಇರ್ತಕ್ಕಂಥದ್ದವಪ್ಪ ಅಂದ್ರೆ ICU ಇದೆ, OT ಇದೆ, ಫಾರ್ಮಸಿ ಇದೆ, 24 into emergency and casualty services ಇದೆ. ಜೊತೆಗೆ ಸಪ್ರೇಟ್ ಜನರಲ್ ವಾರ್ಡ್ ಇದ್ದಾವೆ, ಸ್ಪೆಷಲ್ ವಾರ್ಡ್ ಇದೆ, ಜೊತೆ ಲ್ಯಾಬ್ ಸರ್ವಿಸ್ ಕೂಡ ಇದೆ, ಬ್ಲಡ್ ಟೆಸ್ಟ್ ಸರ್ವಿಸ್ ಕೂಡ ಇದೆ, ಎಕ್ಸ್ರೇ ಸೌಲಭ್ಯ ಕೂಡ ಇದೆ. ಅದರ ಜೊತೆಗೆ ಮೇಲಿನ ಇನ್ನೊಂದು ಫ್ಲೋರಲ್ಲಿ ಲೇಬರ್ ವಾರ್ಡ್ ಮತ್ತು ಮಾಡ್ಯುಲರ್ OT, ಜೊತೆಗೆ ದೊಡ್ಡ ಪ್ರಮಾಣದಲ್ಲಿ ICU, 10 bedded ICU ಅನ್ನು ಕೂಡ ನಾವು ಮಾಡ್ತಾ ಇದ್ದೀವಿ. ಅದು ಅತಿ ಶೀಘ್ರದಲ್ಲೇ ಓಪನ್ ಆಗಿ ಸಾರ್ವಜನಿಕ ಸೇವೆಗೆ ಅದು ಸಿದ್ಧಗೊಳ್ಳುತ್ತದೆ ಅಂತ ಈ ಸಂದರ್ಭದಲ್ಲಿ ಹೇಳುತ್ತಾ, ಮತ್ತೊಮ್ಮೆ ಮಗದೊಮ್ಮೆ ದೀಪಾವಳಿ ಹಬ್ಬದ ಶುಭಾಶಯಗಳನ್ನು ಸಮಸ್ತ ನಾಡಿನ ಜನರಿಗೆ ಹೇಳುತ್ತಾ ನನ್ನ ಧನ್ಯವಾದಗಳನ್ನು ಹೇಳುತ್ತೇನೆ.
ಮುಂಡ್ರಿಗಿ ನಮ್ಮೂರು. ಇಲ್ಲೇ ಮುಂಡ್ರಿಗೆಯಲ್ಲಿ ಪೂಜಾರ್ ಸಿಟಿ ಹಾಸ್ಪಿಟ್ಲು ಫೇಮಸ್ ಇದೆ. ಡಾಕ್ಟ್ರ್ ಎಲ್ಲ ಚೆನ್ನಾಗಿದ್ದಾರೆ. ಆಮೇಲೆ ಎನಿ ಟೈಮ್ ಕಾಲ್ ಮಾಡಿದರೂ ಬಂದು ಟ್ರೀಟ್ಮೆಂಟ್ ಕೊಟ್ಟು ಹೋಗ್ತಾರೆ. ಬೇಸರ ಮಾಡ್ಕೊಳಂಗಿಲ್ಲ. ಟ್ರೀಟ್ಮೆಂಟ್ ಎಲ್ಲ ಚೆನ್ನಾಗಿ, ಸ್ಟಾಫು ಚೆನ್ನಾಗಿದೆ ಇಲ್ಲಿ. ಅಲ್ಲಿ ನಮ್ಮ ನಾದಿನಿಗೆ ಅಡ್ಮಿಟ್ ಮಾಡಿದ್ದಾರೆ ಇಲ್ಲಿ. BP sugar ಎಲ್ಲ ಇದ್ದಾವೆ. ಇವಾಗ ಕ್ಯೂರ್ ಆಗಿದ್ದಾರೆ 2 ದಿನದಿಂದ. ಇವಾಗ ನಾಳೆ ಡಿಸ್ಚಾರ್ಜ್ ಮಾಡ್ತಾರೆ, ನಾಳೆ ಹೋಗ್ತಾರೆ.
ಶುಗರ್ ಇನ್ಬ್ಯಾಲೆನ್ಸ್ ಆಗಿ ಅಡ್ಮಿಟ್ ಮಾಡಿದ್ವಿ, ಅದೆಲ್ಲ ನಾರ್ಮಲ್ ಆಗಿದೆ ಈಗ. ICU treatment ಚೆನ್ನಾಗಿದೆ, ಇಲ್ಲಿ ಚೆನ್ನಾಗಿದೆ, ಡಾಕ್ಟ್ರೆಲ್ಲ ಚೆನ್ನಾಗಿದ್ದಾರೆ, ನರ್ಸ್ ಸ್ಟಾಫೂ ಚೆನ್ನಾಗಿದೆ.
ಎಲ್ಲ ರೀತಿಯಿಂದ ಎಲ್ಲರೂ ಸಿಸ್ಟರು ನೋಡ್ಕೊಂಡ್ರು, ಎಲ್ಲ ಚೆನ್ನಾಗೈತೆ. ಎಲ್ಲ ಡಾಕ್ಟ್ರು ಸಿಸ್ಟ್ರು ಅಷ್ಟು ಯಾರೋ ಬಂದವ್ರು ಸುದ ಎಲ್ಲರೂ ನೋಡ್ಕೊಂಡ್ರು. ಆರಾಮಾಗೀನಿ ನಾನು.
ಆರಾಮಾಗಿದ್ದೀರಾ?
ಹ್ಞೂ.
ಟ್ರೀಟ್ಮೆಂಟ್ ಚಲೋ ಅನಿಸೈತೆ ರೀ. ನಮ್ಮ ಮನೆಯವ್ರಿಗೆ, ಯಜಮಾನ್ರಿಗೆ ಅಪೆಂಡಿಕ್ಸ್ ಪ್ರಾಬ್ಲಮ್ ಆತಂದ್ರು. ಸ್ಕ್ಯಾನ್ ಮಾಡಿ ತೋರ್ಸ್ಕೊಂಡು ಟ್ರೀಟ್ಮೆಂಟಿಗೆ ಕಡಿಮೆ ಆಗುತ್ತೆ, ಇಲ್ಲಿ ಹೊತ್ತು ನೋಡ್ತೀವಿ ನಾವು ಅಂದರು. ನಿನ್ನೆ ಅಡ್ಮಿಟ್ ಆಗಿರಿ, ನಾಳೆ ಡಿಸ್ಚಾರ್ಜ್ ಮಾಡ್ತಾರೆ. ಆರಾಮಾಗಿದ್ದಾರೆ. ಇವತ್ತು ಬೆಳಗ್ಗೆ, ನಿನ್ನೆ ಮಧ್ಯಾಹ್ನ 2 ಗಂಟೆ ಅಡ್ಮಿಟ್ ಆಗೀರಿ, ಇವತ್ತು ಬೆಳಗ್ಗೆ ಆರಾಮಾಗ್ಯಾರ ಎಲ್ಲ.
ನೀವು ನೋಡ್ತಾ ಇದ್ದೀರಾ star of Karnataka news, ನೇರ ನುಡಿ, ಸಮಾಜಮುಖಿ.